ಲಂಗದವನಿಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನಿಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚುರು ಮುರಿ ತಿನ್ನ ಕರೆದರು ಆಚನ್ಯ, ಏ ಚಾಚುರು ಮುರಿ ತಿನ್ನ ಕರೆದರು ಆಚನ್ಯ, ನೀ ಬಂದೇನಂತ ಓಡಿ ಬಂದೆ ಲಾವಣ್ಯ ಲಾವಣ್ಯ. ಸಾಕಾತ್ರಿ ನಮ್ಮ ಮಾವನ ಮಗಳ ಸಂಬಂಧ. ಇಟ್ಟು ದಿನ ಮಾವ ನಿನ್ನ ಮಾಡ್ಕೋತೀನಿ ಅಂದಕ್ಕೆ ಅವ ಬಂದನ ಪ್ಲೇಟೇ ಚೇಂಜ್ ಮಾಡಿಬಿಟ್ಟಾಳ. 24 ತಾಸು ಬರೀ ಹೊಲ್ದಾಗ ಇರ್ತಾರ್ರಿ, ಏನ್ ಮಾತಾಡ್ತಾರೋ ಗೊತ್ತಾಗಲ್ಲಾಗದ ಸಿಗಬೇಕು.
ಓ ಹಾಯ್ ಬ್ರೋ.
ನೀ ನಮಸ್ಕಾರ ಮಾಡಿದ್ಯೋ ಬೆವ್ರೋಗದ್ಯೋ
ಸ್ವಕಾರ್ಯ ಮತ್ತು ಸ್ವಾಮಿ ಕಾರ್ಯ ಎರಡೂ ಆಗಿರ್ಬೇಕು.
ಅಂದ್ರೆ
ನಮಸ್ಕಾರ ಮಾಡ್ದಂಗ ಆಗಿರ್ಬೇಕು, ಬ್ಯಾಡದವ್ರಿಗೆ ವರಿಸಿ ಹೋಗದಂಗ ಆಗಿರ್ಬೇಕು.
ಎಲ್ಲಿಂದ ಬಂದಿವೋ ಮಗನ?
ನಮ್ಮೂರಿಂದ ತಿಂಡಿ ಹೆಚ್ಚಾಗಿ
ಎದಕ್ಕೆ? ಅದಕ್ಕೆ ಬಂದಿರ್ಬೇಕು. ಬಂದು ನಾಲ್ಕ ದಿನಕ್ಕ ನಮ್ಮ ಹುಡುಗಿನ ಹೊಡ್ಕೊಂಡು ಎಲ್ಲೋ ತಂದೆ.
ನೀನು ಇನ್ನೊಬ್ಬರ ಲವ್ವನ್ನು ನೋಡಿ ಅಳಬೇಡ. ಶ್ರದ್ಧೆಯಿಂದ ನೀನು ಪ್ರಯತ್ನ ಪಟ್ಟರೆ ನಿನಗೂ ಒಬ್ಬಳು ಆಂಟಿ ಸಿಗುವಳು ಬಹುಶಡೀಕೆ.
ಕಲ್ಲರ ತಲ್ಲಿಯೋ ಎಲ್ಲಿಂದ ಎಲ್ಲಿಗೆ ಹಸ್ತ ನೋಡು. ಬೇಕಾದಾಗ್ಲಿಯೋ ನಾನ ಮದುವೆ ಆಗವ.
ಲೇ, ಆ ಹುಡುಗಿ ನನ್ ಲವ್ ಮಾಡತ್ತಳ್ಳಿ.
ನಿನ್ನ ಲವ್ ಮಾಡ್ಲಿ ಓ, ಮದುವೆ ಮಾತ್ರ ನಾನಾಗವ.
ಇವೇ ಯಾಕೆ ನನ್ನ ಮಗ ರೀ, ಆತ್ ನಿನ್ನಂಗ ಬರ್ತೀನಿ.
ಹ
ಆ ಹುಡುಗಿ ನೀನ್ ಜೊತೆ ಮದ್ವೆ ಆತಂತ ತಿಳ್ಕೊ.
ತಿಳ್ಕೊಲ್ಲ, ಹಾಗೆ ಬಿಟ್ಟೈತಿ.
ಅವಸರು ನನ್ನ ಮಗನ ಆಗೈತೆ ಆಗೈತಿ. ಆಕೆಗೆ ರಾತ್ರಿ ನನ್ ನೆನಪಾಗಿ ನನ್ನ ಹತ್ರ ಬಂದ್ರೆ
ಹಾ ಹಿಂಗೋ ಹಾಕವ
3 ತಿಂಗಳು ಇಂಥವ ಬಗೆಹರಿಸಿನ ಮಗ ನಾನು.
ಹೋಗ್ಲಿ.
ಆ
ಬೆಳಗ್ಗೆ ಬಂದು ಮುಖ ತೋರಿಸ್ತಾಳಲ್ಲ, ಅಷ್ಟು ಸಾಕ ನಮಗೆ.
ಕ್ಯಾ ಬಾತ್ ಕರ್ರ ಬೇ?
ಈಗ ಶಾಲೆ ಒಳಗ ಹುಡುಗನ ಅಪ್ಪನ ಹೆಸರು ಹಚ್ಚೋದು ಯಾರ್ದು?
ತಾಳಿ ನೀ ಕಟ್ಟಿದ್ಮೇಲೆ ಮತ್ತೆ ಹೆಸರು ನಿಂದ ಬರುತ್ತ.
ನಾನ ಅಪ್ಪ.
ಅಪ್ಪ ಅಲ್ಲೋ ನೀನು ಬೆಪ್ಪ ನನ್ನ ಮಗ ನೀನು. ನಾನು ಜಗತ್ನ 3 ಬಿಟ್ಟವ್ರು ನೋಡಿದ್ನಪ್ಪ, ಆದ್ರೆ ನಿನ್ನಂಗ 16 ಬಿಟ್ಟವ್ರು ನೀವತ್ತು ನೋಡಕತ್ತೀನಿ.
ನಾನ ಮದುವೆ.
ಹೇ ಮಾವ ಮಾವ ಮಾವ, ನೀ ನನ್ನ ಡ್ರೈವರ್ ಮಾವ, ನಿನ್ನನ್ನು ಆಗೈತೆ ಘಾವ, ಮಾಡಬೇಡ ನೀ ನಂಗ ನೋವ, ನಿನ್ನ ಮ್ಯಾಲ ಜೀವ. ಐಸು ಹಂಸು ಕರಿಂಗು ನೈಸು, ಕೊಡ್ತೀನಿ ನಾ ಒಂದು ಕಿಸ್.
ನೀವು ಇಷ್ಟು ತಡ ಮಾಡಿ ಬಂದ್ರೆ ನಾವು ಹರಗೋದು ಯಾವಾಗ, ಬಿತ್ತೋದು ಯಾವಾಗ? ನಮ್ದು ಹೊಟ್ಟೆ ಹಸುದು ಕಿಸದು ಬಿಟ್ಟು. ಅಣ್ಣ ಇಲ್ಲೇ ಅದ. ಅಣ್ಣ ವೈನಿ ಬಂದಾಳ ನೋಡಪ್ಪ.
ಜಾಡ್ಸಿ ಎದಿ ಗೊತ್ತಂಗ ಆತ್ ನೋಡು.
ನನ್ನ ಬಡತನ ಹಂಗಿರ್ತಾವ.
ಒಮ್ಮೆಕ್ಲೆ ಪ್ಲೇಟ್ ಚೇಂಜ್.
ಈ ಸಮಯ ಸಾಧಕರಂತ ಇರ್ತಾರ ಗೊತ್ತೈತೆ, ಅವ್ರ ಗುರುಗಳು ನಾವು.
ನಮಸ್ಕಾರ ಗುರುಗಳಿಗೆ.
ಕಾಯಿ ಮೇಲೆ ಬಿದ್ದು ನೀನು
ಎಲ್ಲಿಂದ ಎಲ್ಲಿಗೆ ಹಸ್ತೀರಿ?
ನಾ ಒಂದ್ ನಮೂನಿ ಹೊಂದ್ಕೊಂಡ್ಬಿಡ್ತೀನಿ ಆ ಕಡೆ ಆ ಕಡೆ ಆ ಕಡೆ ಆ ಕಡೆ.
ಇನ್ನೊಂದೆರಡು ಬಿಟ್ಟಿಯಲ್ಲ.
ಯಾವುದು?
ಮಕ್ಕಳು ಅಡಿದ ಹೆಂಗ, ಮೊಮ್ಮಕ್ಕಳು ಎತ್ತ ಅರ್ಸೋದ್ ಹೆಂಗ?
ಹಾ ಸರಿ.
ಓ ಅಣ್ಣ, ಅಲ್ಲೇ ನಿಂದ್ರಿ, ಇನ್ನ ಮೂರ್ ಅದಾವ.
ಇವತ್ತು
ಅಯ್ಯ, ಇದು ಯಾವಾಗ ಬಂದೈತಿ?
ತಿಂಡಿ ಹೆಚ್ಚಾಗಿ ಬಂದೈತಿ.
ಅಸಹ್ಯ, ಕರೆದಿಲ್ಲ ಬಿಡೋದಿಲ್ಲ, ಬಂದ್ ನಿಂತು ಬಿಡ್ತಾವ. ಅದೇನೋ ಅಂತಾರಲ್ಲ, ಕರಿಯದೆ ಬರುವವನ,
ಆನಂದ್ರ ಬರೆಯದೆ ಓದುವವನ,
ಬರಿಗಾಲಿನಿಂದ ನಡೆಯುವವನ,
ಕರೆದು ಹೆಸರಿಂದ ಹೊಡಿ ಎಂದ ಸರ್ವಜ್ಞ.
ಸರಿಂದ ಹೊಡೆಯಂದ ಸರ್ವಜ್ಞ.
ಬಾ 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 ಬಾ, ಕಾಂಬಿನೇಷನ್ ಮಾಡ್ಕೊಂಡಾರ ಇಬ್ರು. ತಗೋರೋ ಇಕ್ಕರಿ ಸರಿ ಹೇಳು, ಕೊಡಕ ಬರ್ತಿ ಇಲ್ಲಿ
ಏ ತಗೊಂಡ ನೀ ಕೇಳುದೆಚ್ಚ ನಾವು ಕೊಡೋದೆಚ್ಚ.
ಮುಚ್ಕೊಂಡ್ ನಿಂದ್ರಬೇಕಷ್ಟೇ. ಅವೇ ನಿಮ್ಮಂತವ್ರು ನೋಡಿ ಬಲ್ಲವ್ರನ್ ಮಾತಂದರ, ಕೆಸರಿಲ್ಲದ ಗದ್ದೆ ಮೊಸರಿಲ್ಲದ ಊಟ, ಕೆಸರಿಲ್ಲದ ಗದ್ದೆ ಮೊಸರಿಲ್ಲದ ಊಟ, ಬಸರಾಗದ ಬಾಲೆ, ಇವು ಮೂರೂ ಬ್ಯಾಸ್ಗಿ ಬಿಸಿಲು ಕಾದಂತೆ ಸರ್ವಜ್ಞ.
ಏನಂದಾರ? ಬಸರಾಗದ ಬಾಲೆ. ಮಾವ, ಮದ್ವೆ ಮಾಡ್ಕೊಂಡೆ ಅಂದ್ರ ಡಜನ್ ಡಜನ್ ಗಟ್ಲೆ ಹಡಿತೇನೆ.
ಅವಿನೇ ನೀ ಗಂಟೆಬೇಕು ಡಜನ್ ಅವನು 24 ಅಂದೆ. ಎಲ್ಲಾರು 9 ತಿಂಗಳಿಗೆ ಕಡಿದ್ರೆ ನಿಮ್ಮ ಅವ್ನು 6 ತಿಂಗಳಿಗೊಮ್ಮೆ, 3 ತಿಂಗಳಿಗೊಮ್ಮೆ, 6 ತಿಂಗಳಿಗೊಮ್ಮೆ.
ಓಯ್!
ಏಯ್, ಹಂದಿ ಸಮೇತ ಅಡಿಯಂಗಿಲ್ಲ.
ಏನ?
ಹಂದಿಕ್ಕಿಂತ ಮಿಕ್ಕಿದ ಮಗನೇ, ಬಿಸಿಲಾಗ ತಡುಬ್ಯಾಡ್ರಿ ನನ್ನ.
ಸಮಾಧಾನ ಸಮಾಧಾನ, ಮಿಕ್ಕೆ ನಿಂತಿ ಅನ್ನೋದು ಗೊತ್ತೈತಿ. 48 ಡಜನ್ಗಳು ಮೂರು. ಏವಿ, ನಾ ನಿನ್ ಸೋದರಮ ಹೋದಲ್ಲ, ನಾ ನಿನ್ ಕಣ್ಣಿ ಕಾಣ್ಲಿಲ್ಲ, ಇವ ನಿನ್ ಕಣ್ಣಿ ಕಾಣಲ್ಲ.
ಹೌದು. ಅದೇನೋ ಮಾವ, ಬಂಗಾರಿ ಬಂದನ ಬಂದನ, ಒಟ್ಟೊಟ್ಟ ನೀ ನನ್ನ ಕಣ್ಣಿಗೆ ಕಾಣುವಲ್ಲಿ.
ಬಾರ್ಲೇ ಇಲ್ಲಿ ಹೋಗಿ ಬಾ.
ಹಾ,
ಅದು ಆಕ್ಚುಲಿ ಬ್ರೋ, ನಾನು ಉದ್ದ ಇದ್ದೀನಲ್ಲ ಬ್ರೋ, ನೀನು ಗಿಡ್ಡ ಇದೆಯಲ್ಲ ಬ್ರೋ, ನಾನು ಹಿಂದೆ ನೀನು ಮರ್ತಿರ್ತೀಯ ಬ್ರೋ.
ಎಕ್ಸಾಕ್ಟ್ಲಿ ಕರೆಕ್ಟ್ ಯಾ.
ಗಿಡ್ಡನವರಿಗೆ ಕಣ್ಣಿಗೆ ಕಾಣಲ್ಲ ಬ್ರೋ.
ಗಿಡ್ಡನರು ಕಣ್ಣಿ ಕಾಣಂಗಿಲ್ಲ, ಗಿಡ್ಡನವ್ರ ಖರ್ಚು ನಿನಗಿನ್ನ ಗೊತ್ತಿಲ್ಲ. ಒಂದ್ಸಲ ಸಿಕ್ಕ ನೋಡು ಮಾ ಅಂತ ಒದ್ರಿ. ಯಾಕೆ ಒಯ್ಯ ಅಂದೇನು ಹೊಂಡದ ಕಡೆ?
ವಲ್ಲಪ್ಪ ಅವ್ರ ಅಪ್ಪನ ಜೊತೆ ಸಡ್ಡಿಗೆ ಹೋಗಿ ರಗಡಾಗ್ಯದ.
ಯವ್ವ, ಮೊಬೈಲ್ ಸ್ವಿಚ್ ಆಫ್ ಆಗತ್ ನೋಡು.
ನೆಟ್ ಕೊಡ್ರಿ ಸಾಕು.
ಸ್ವಿಚ್ ಆಫ್ ಆಗಿಂದ ಎಲ್ಲಿಂದ ಯಾಕೆ? ಓಯ್, ನಿನ್ ಮನಸ್ಸು ನನ್ ಮ್ಯಾಗೈತಿ ಅವನ ಮ್ಯಾಗೈತೆ?
ಅದು
ವಿಚಾರ ಮಾಡ್ರಿ. ನಿಮ್ಮವ್ರು ಹೊಲ ಮನಿ ಹೊಡೆದು ಕೊಡ್ಬೇಕಾದ್ರೆ ವಿಚಾರ ಇದ್ದಿದ್ದಿಲ್ಲ, ಪ್ರೀತಿ ನನ್ನ ವಿಚಾರ ಬರಕತ್ತಿದ್ ಹಿಂಗಾಗತ್ತಂತ ನನಗೆ ಪಕ್ಕ.
ಈ ಖುಷಿ ಯಾ ನಮ್ನೆ ಅನ್ಯಾಯ ಮಾಡಿರೋ ನಿಮ್ಮವ್ರು ನೀವು.
ಬಾಳ ಕೆಟ್ಟ.
ಇಷ್ಟ ಅನ್ಯಾಯ ಆದ್ಮೇಲೆ ಬದುಕ್ ಬಾರದ್ ಬನ್ನಿ. ಹೋಗಿ ಮೇಣ ಬಸ್ತಿ ಖಾಲಿ ತಂಚಿಗೆ ಹೋಗಿ.
ಅವ್ರು ಸಾಯಂಗಿಲ್ಲ ಅಂದ್ರು ಮುದ್ದಾಮ್ ಕರ್ಕೊಂಡೋಗಿ ಸಾಯಿ ಹೊಡಿತಿಲ್ಲ ನೀ.
ಇದೇನ್ ಮಾಡವ, ಅಸಹ್ಯ ಆಗಕ್ಕಿಂತ ಸತ್ತು ಬಿಡ್ಬೇಕನ್ನವ.
ನಾವು
ನೀ ಮುಂದೆ ಹೋಗಿ 40 ವರ್ಷ ಆದ್ಮೇಲೆ ನಾ ಬರ್ತೀನಿ.
ಅಯ್ಯೋ ಅಯ್ಯೋ ಮಾವ,
ಹಿಂಗ್ಯಾಕ ನಿಮ್ಮವ್ನ ರಮೇಶ್ ಕರೆದು ಸಣ್ಣ ಹುಡುಗರ್ದು ವರಿಷ್ ಒಗದಂಗ್ ಮಾಡುತ್ತೆ.
ನಾವ್ ಹಂಗ.
ಕರೆಗಳ, ನಿನ್ನ ಮನಸ್ಸು ನನ್ನ ಮ್ಯಾಗೈತಿ ಅವನ ಮ್ಯಾಗೈತಿ?
ಹಾ ಇದು ಬಾ
ಅಕಸ್ಮಾತ್ ನಿನ್ನ ಮನಸ್ಸು ನನ್ನ ಮ್ಯಾಗಿದ್ರೆ ಹೇಳು, ಅವ ಇಲ್ಲಿಂದ ಮುಚ್ಕೊಂಡ್ ರೈಟ್ ಹೇಳ್ತಾನ,
ಹೇಳ. ಅಪ್ಪನ ಮಗಲೇ ಒಂದ ಮಾತ್ ನಂದು.
ಗಂಡ ಮಗ ಅವ. ಅಕಸ್ಮಾತ್ ನಿನ್ನ ಮನಸ್ಸು ಅವನ ಮ್ಯಾಗಿದ್ರೆ ಹೇಳು, ಅವನ ಮುಚ್ಕೊಂಡ್ ರೈಟ್ ಹೇಳ್ತಾನ.
ಹೇಳ.
ಈಗ
ಹಾ ನಾನ ಅಪ್ಪಿನ್ರಿ ಮಗನ ಕಾಯಂ ನಾನ ಮುಚ್ಕೊಂಡು ಹೋಗ್ಬೇಕಂತ ನಾ ಜೀವನನ ಬರ್ಕೊಟ್ಟಿನಿ.
ಹೊಲ ಬರೆದು ಕೊಟ್ಟಿಲ್ಲ, ನಾ ಮದ್ವೆ ಆಗ.
ನಾ
ಹಿಂಗ್ಯಾಕ್ ನಾಯಿಗೆ ಎಳ್ದಾಡ್ದಂಗ ಎಳ್ದಾಡಕತ್ತಿರಲ್ಲ?
ಬ್ರೋ, ನಾ ಇಬ್ರು ಡಾಗ್ ಅಂತೆ ಬ್ರೋ.
ಕರೆಕ್ಟ್ ಅಂದಳಕ್ಕಿ. ಒಂದ್ ಹೆಣ್ಣು ನಾಯಿ ಇದ್ದಲ್ಲಿ ಎರಡು ಗಂಡ ನಾಯಿ ಬರುವ ಅಪ್ಪ.
ಅದ್ರಾಗ ಮತ್ತ ಇದು ಜರ್ಮನ್ ಶೆಪರ್ಡ್ ನಾಯಿ ಸೀದಾ ಗಂಟಲಿಗೆ ಬಾಯ ಹಾಕತ್ ಮಗನ.
ಬಾಳ್ ಡೇಂಜರ್ ನಾಯಿ ಅಲ್ಲ ಅಣ್ಣ ಇದು.
ಹಾ, ಮತ್ತ
ಮುದೋಳ್ ನಾಯಿ ಐತೆ ಅಣ್ಣ ಇದು.
ಓ, ನಮ್ಮ ದೇಶೀಯ ತಳಿ.
ಆ ನಾಯಿನ ಕಡ್ದಾಕಿ ಈ ನಾಯಿನ ಹೊಡ್ಕೊಂಡು ಹೋಗ್ತೈತಿ.
ನೀ ಯಾ ನಾಯ? ಈ ಜೂಲಿ ನಾಯಿ ನಾನು.
ನೀ ಹೋಗಬ್ಯಾಡ ಕೈ ಜಾರಿ ಬಾ ನನ್ನ ಬಂಗಾರಿ ಅರಗಿನಿ ಹಂಗ ನೋಡತನ ಪೋರಿ.
ಏನು ನೋಡೋದು ಬಂತ್ರಿ ಇದು ಕರ್ಮ. ಒಂದು ಹೆಣ್ಣು ನಾಯಿ ಎರಡೆರಡು ಗಂಡ ನಾಯಿ ಗಂಟು ಬೀಳೋದ. ಕೆಟ್ಟ ಹೋದ್ರಿ ಕಾಲ ಪೂರ ಕೆಟ್ಟ ಹೋತು. ಎಲ್ಲಿ ನೋಡಿದ್ರು ಬರೀ ಇದನ್ನ ನೋಡೋದಾಗೈತಿ. ಯಾವಾಗ ಯಾವಾಗ ಯಾರು ನಿಮ್ಗೇನು ಬದುಕಲ್ಲ.
ಹೇಳ್ಬೇ.
ಏನ್ ಹೇಳ್ತಾರ? ಹೋತೋ ಬಡ್ಡಿ, ನಿನ್ನ ಮಾನ ಮರ್ಯಾದೆ ಎಲ್ಲ ಹರಾಜಾಗ ಹೋತು. ಮಾತಾಡಿದ್ರು ಹೋತ, ಮುತ್ತು ಬಡಿದ್ರು ಹೋತ. ನೀ ಹಿಂಗೆಲ್ಲ ಮಾಡಿದ್ರ ಮನಿ ಮಾನ ಉಳಿದಿತ್ತ? ಒಬ್ಬರ ಮದುವೆ ಆಗಂದ್ರ ನಿನಗಿಬ್ಬಿಬ್ರು ಬೇಕಾತ. ಇದು ನಿಮ್ಮಪ್ಪ ಗೊತ್ತಾದ್ರ ಅವ ಏರ್ತಾನ ಚಟ್ಟ. ಬಡ್ಡಿ, ಏ ಬಡ್ಡಿ, ಹೋತೋ ನಿನ್ನ ಮಾನ ಮರ್ಯಾದೆ ಎಲ್ಲ ಹರಾಜಾಗ ಹೋತು. ಯವ ಹೋತ ಯವ ನನ್ನ ಮರ್ಯಾದೆ ಹೋತ, ಯವ ಹೋತ ಯವ ಮನಿ ಮರ್ಯಾದೆ ಹೋತ, ಯವ ಹೋತ ಯವ ಬಡ್ಡಿ ಮರ್ಯಾದೆ ಹೋತ, ಯವ ಹೋತ ಯವ ನಮ್ಮ ಮರ್ಯಾದೆ ಹೋತ.
ಉಷಾ ಉಷಾ
ಏನಲ್ಲ ಆಶಾಂತಂಗಿ ನಿಶಾ.
ಉಷಾ.
ಏ ನಿಮ್ಮ ಮೌನ ಹಂದಿ ಓಡ್ಸಕತ್ತಿ, ಹಾ ಓಡ್ಸಕತ್ತಿ.
ಮತ್ತೇನ್ ಬಾಬಾ, ಹಾ ಹಿಡಿ ಎತ್ತಿ ಕುಕ್ಕಾಕ್ ಬಂತು,
ಪುಂಗಿ ಊದಿದ್ರಲ್ಲ ಬಾಬಾ, ಹಿಡಿ ಎತ್ತಿ ಬಿಡ್ತು ಬಾಬಾ.
ಹಿಡಿದು ಕಟ್ಟು ಮಾಡಿ ಬಿಡ್ತೀನಿ ಬಾಬಾ.
ಅವ್ರ ಪುಂಗಿ ಯಾಕೆ ಓದ್ಬೇಕು ಬಾಬಾ?
ಪುಂಗಿಯಲ್ಲೋ ಮುಂಗ ಸೌಂಡ್ ಆದ್ರೆ ಕೇಳು.
ಚಿತ್ತಿ ಮನೆ ನಾಯಿ ಎತ್ತಂಗ ಆತಿಲ್ಲ.
ನಾ ಎಲ್ಲದು ನಮ್ಮ ಕಳಾಕತ್ತಾಳ.
ಅಳಸ್ ಅಳಸ್ ಅಲ್ಲ, ಮುಗುಸು ಮುಗುಸು.
ಆ ಬೇ ಯಕ್ಕ, ನಾನಲ್ವೇ ನನ್ಕಿನ್ನ ಮುಂಚೆ ಇವನ್ ಜೋಡಿ ಕುಣಿಯಾಕತ್ತಿದ್ದು.
ಅದನ್ನ ನೋಡಿ ನೀನು ಕುಣಿಯಕ.
ಇನ್ನೊಂದು ವಿಷಯ ಹೇಳಿದ್ನಿ ಅಂದ್ರ ಆ ಮಗನ ಮರ್ಡರ್ ಮಾಡ್ತೀನಿ. ನಿನ್ನ ಮಗಳನ್ನ ಹೊಡ್ಕೊಂಡು ಹೋಗ್ಬೇಕಂತ ನಿಂತಾನವ.
ನನ್ನ ಮಗನ
JCB ಇಷ್ಟು ಝೂಮ್ ಹಾಕಿ ಇವತ್ತ ನೋಡಿದ್ ನಾನು.
ಯಾರು? ನನ್ನ ತ್ರಿವಿಕ್ರಮ. ನೀನೇ ನನ್ನ ತ್ರಿವಿಕ್ರಮ ದ್ವೈಪಾಯನಾಚಾರ್ಯ
ಮೊದ್ಲಾರ ಹೇಳಿದ್ರ ವೈಪರ್ ಕುಂದ್ರಿಸ್ಕೊಂಬರ್ತಿದ್ದಲ್ವೇ?
ರಾಜ.
ಓ
ಎಷ್ಟು ವರ್ಷ ಕಾಲ ನನ್ನನ್ನು ಬಿಟ್ಟು ಎಲ್ಲಿ ಹೋಗಿದ್ದೆ ರಾಜ?
ಶಾಂಪು ಮಿಕ್ಸ್ ಮಾಡೋ ಗ್ಲಾಸ್ ಹೊಚ್ಚಕ್ಕವಂಗ.
ರಾಜ, ಇಷ್ಟು ವರ್ಷವಾದರೂ ನನ್ನ ನೆನಪು ನಿನಗೆ ಬರಲಿಲ್ಲವಾ ರಾಜ?
ಓ. रुको जरा, सबर करो, फुर्सत तो नहीं क्या तुम्हें यार ना.
ನನ್ನ ತ್ರಿವಿಕ್ರಮ ದ್ವೈಪಾಯನಾಚಾರ್ಯ,
तेरी माँ का ಪೌಂಕಣಾಚಾರ್ಯ है.
ತ್ರಿವಿಕ್ರಮ ದ್ವೈಪಾಯನಾಚಾರ್ಯ.
ಯವ್ವ, ನಾ ಯಾರು ರುದ್ರಾಚಾರ್ಯನೂ ಅಲ್ಲ. ನಾನು ನಿಮ್ಮ ಮನೆ ಕೆಲಸ ಮಾಡೋ ಆಳು. ನೀವು ನಾನು ದುಡಿಸ್ಕೊಂಡು ಒಡೆಯರ್ ನೀವು.
ಯಾರು ಹೇಳಿದ್ದು ನೀವು ಆಳು ಅಂತ? ನೀವೇ ನನ್ನ ಒಡೆಯ, ನೀವೇ ನನ್ನ ರಾಜ.
ಓ.
ನಿಧಾನವಾಗಿ ನೆನಪು ಮಾಡ್ಕೊಳ್ಳಿ.
ರಿವೈಂಡ್.
500 ವರ್ಷಗಳ ಹಿಂದೆ ನೀವು ನಾನು ಸೇರಿದ್ದು, ಮಾತಾಡಿದ್ದು, ಹಾಡಿದ್ದು, ಕುಡಿದಿದ್ದು, ಒಬ್ರಿಗೋಸ್ಕರ ಒಬ್ರು ಪ್ರಾಣ ಕೊಡ್ತೀವಿ ಅಂದಿದ್ದು, ಇದ್ಯಾವುದು ನಿಮಗೆ ನೆನಪಿಲ್ಲವಾ ರಾಜ?
ಸುತ್ತ ನಡಿ. ಮಧ್ಯಾಹ್ನ ಏನು ಸಗಣಿ ತಿಂದಿನಂತ ಅದ ನೆನಪಿರಲ್ಲ ನನಗ. 500 ಅಷ್ಟು ಮೆಮೊರಿ ಕಾರ್ಡ್ ಇಲ್ಲ ಅವೇ ಎಲ್ಲ.
ರಾಜ,
ಕಿಡ್ನಿ ಬಾಯಾಗ ಬಂದು ವಾಪಸ್ ಹೋತ್ ನೋಡು ಮತ್ತೆ.
ನೀವು ಅಂದ್ರ ನಾ ಗಿಚ್ಚಕ್ಕಿನಿ, ಇಲ್ಲ ಅಂದ್ರ ಹುಚ್ಚಕ್ಕಿನಿ, ಹುಚ್ಚಕ್ಕಿನಿ. ರಾಜ, ನಿಮಗೊಂದು ಜಾಗದಾಗ ಮಚ್ಚೆ ಐತೋ ಇಲ್ಲ?
ನಾವು ಇವತ್ತು ಆಸಿಡ್ ಆಗಿ ತೆಗಿಸಿ ಹೊಡಿತೀನಿ ನಾನು.
ಅದನ್ನ ನೋಡಿ ಅದು ನಿಮ್ಮ ಅದೃಷ್ಟದ ಮಚ್ಚೆ ಅಂತ ನಾನು ಹೇಳಿರ್ಲಿಲ್ಲ.
ಮಚ್ಚಿ ಯಾವ ಜಾಗದಾಗಿತ್ತು?
ಅದು ಒಳ್ಳೆ ನಾಚಿಕೆ ಬರ್ತದೆ.
ಅಯ್ಯೇ, ಎಷ್ಟ್ ಚಂದ ನಾಸ್ತಿದೆ ಯವ್ವ. ನಮ್ಮ ಅಪ್ಪನ ಮುಂದೆ ಒಂದು ದಿನ ಹಿಂಗ್ ನಾಚಿ ಏನು ಮುದುಕಿಯಾಗಿ ಎಲ್ಲ ಬುದ್ಧಿ ಎಲ್ಲಿಟ್ಟಿದಿ? ಅವ ನಿನ್ ಗಂಡ ಅಲ್ಲ.
ನೀನ್ ಯಾವಕ್ಕೆ ಹೇಳಕಿ? ಇವರೇ ನನ್ನ ಗಂಡ.
ಏ ಯಕ್ಕ, ಹಿಂಗ್ಯಾಕ್ ಮಾತಾಡಕತ್ತೀವಿ? ಈಕಿನ ನಿನ್ನ ಮಗಳು, ನಾನ ನಿನ್ನ ತಮ್ಮ. ಏ, ಏನ್ ಮಾಡಕತ್ತಿದೆ?
ನಿಮ್ಮ ಅವನು ಹುಲ್ಲು ಕಟ್ ಮಾಡಿ ತೋರ್ಸಕತ್ತೀನಿ ಹೇಳಿ.
ಹಾ, ಸ್ಟೈಲ್ನಾಗ ಏನು ಹುಲ್ ಕಟ್ ಮಾಡಕತ್ತಾನಲ್ಲ, ಅವನೇ ನಿಮ್ಮ ಮನಿ ಆಳ ಮಗ.
ಅವ್ವ, ಅಕ್ಕ, ತಂಗಿ, ಓಟ್ ಕೇಳಕ್ ಬಂದಿರಿ ಮಕ್ಕಳ? ಓಟು
ಎಲೆಕ್ಷನ್ ನಿಂತ್ಲಿಕ್ಕೆ
ನಾ ಯಾರಿಗೂ ಓಟ್ ಹಾಕಂಗಿಲ್ಲ. ನನಗೆ ಇವ್ರೊಬ್ರು ಒತ್ತಿದ್ರೆ ಸಾಕು ಓಟು.
ಏನು? ಅಯ್ಯ, ನಂದಿನ್ನ 18 ತುಂಬಿಲ್ಲ, ನಂದು ವೋಟಿಂಗ್ ಕಾರ್ಡ ಬಂದಿಲ್ಲ.
ರಾಜ,
ಅವ್ವ, ಕಿಡ್ನಿ ಬೇವು.
ನೀವು ಅಂದ್ರ ನಾ ಗಿಚ್ಚಕ್ಕಿನಿ, ಇಲ್ಲ ಅಂದ್ರ ಹುಚ್ಚಕ್ಕಿನಿ, ಹುಚ್ಚಕ್ಕಿನಿ.
ಮಠ ಮಠ ಮಧ್ಯಾಹ್ನದಾಗ ಇದು ಒಳ್ಳೆ ದೇವು ಗಂಟು ಬಿತ್ತಲ್ಲೋ ಮಾರ. ಅರೇ, ನಾ ನಿಮ್ ಸಮ ನಿಮ್ಮ ಮನೆ ಕೆಲಸಕ್ಕೆ ಸೇರಿದ್ರೆ ಇದ್ಯಾವ್ದು ಇದು ಮುದುವನಿ?
ಮುದೋಡಿ ಅನ್ನಬೇಡ ಹುಚ್ಚು ಕೋಡಿ, ನಾನೇ ನಿನ್ನ ಅಂಗಿಯ ಗುಂಡಿ, ನೀನೇ ನನ್ನ ಲಂಗದ ಲಾಡಿ. ಹೇಗಿದೆ ನಮ್ಮಿಬ್ಬರ ಜೋಡಿ?
ಹೊಯ್ಕೊಳು ಜೋಡಿ.
ಸರಿಯಾ, ನಿಮ್ಮವ್ರು ಹೆಡ್ಲೈಟ್ ಇಲ್ಲ ಅದ್ಕ ನಿನಗೇನು ಬಂದೈತ ದಾಡಿ? ನನಗೆ ಯಾಕೆ ಗಂಟು ಬಿದ್ದೀಯ ನಿಮ್ಮ ಅವ್ನ್ ಮುದೋಡಿ? ನಾನಲ್ಲಿ ನಿನ್ ಗಂಡ. ನೀನು ಸುಂದರವಾದ ಫೋಟೋ ಎದಿ ಮ್ಯಾಗ ಹಾಕೊಂಡು ಅಡ್ಡಾಡ್ತಾನಲ್ಲ ಅವ ಬಡ್ಡಿ ಬಸ್ಸ, ಅವ ತೇರಿ ಮಾಕ ಪೌಕನಾಚಾರ್ಯ.
ಅಲ್ಲ, ನೀವೇ ನನ್ನ ತ್ರಿವಿಕ್ರಮ ದ್ವೈಪಾಯನಾಚಾರ್ಯ.
ಯವ್ವ ಮಮ್ಮಿ,
ನೀ ಯಾರ ಅಮ್ಮಿ?
ನಾನ ನಿನ್ ಮಗಳು.
ನೀನು ನನ್ನ ಮಗಳ? ನಂದು ಇವ್ರದು ಇನ್ನ ಪ್ರಥಮ ರಾತ್ರಿನೇ ಆಗಿಲ್ಲ.
ಅಕ್ಕ, ಅವನ ರಣ ರಣ ಬಿಸಿಲಾಗ ಅದೊಂದು ಕರ್ಮ ಐತಿ ನಂದು.
ಅಂದಾಗ ನೀ ಎಲ್ಲಿಂದ ಹುಟ್ಕೊಂಡೆ? ನಾನು ನಿನ್ನ ಹಡ್ದಿಲ್ಲ ಹಡ್ದಿಲ್ಲ.
ಅಕ್ಕಿ ನೀನ ಹಡ್ದಿಲ್ಲ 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 ಇಟ್ಟಾಳ.
ಅಕ್ಕಿ ಆಡದರ ಅಡಿಲಿ, ಇಟ್ಟರ ಇಡ್ಲಿ, ಹೋಗದರ ಹೋಗಲಿ ಅವ್ವ. ಲೇ! ಈ JCB ಜಕ್ಕೋಲೆ.
ಏ ಅಕ್ಕ, ಹಿಂಗ್ ಯಾಕೆ ಮಾಡಕತ್ತೀವಿ? ಹುಚ್ಚಿಗೆ ಹಿಡ್ದ ನಿನಗ.
ಯಾರು ನಿಮ್ಮ ಅಕ್ಕ? ನಿನ್ನ ಮಕ ನಾಯಿ ನಕ್ಕ.
ಏನೇನ್
ಸಾಕ್ಷಾತ್ ನರಕ ದರ್ಶನಪ್ಪ ನನಗೆ. ನಾ ಏನ್ ಮಾಡ್ಲಿ ಯವ್ವ?
ನಾ ಹೇಳ್ದಂಗ್ ಮಾಡು ರಾಜ.
ನೀವ್ ಹೇಳ್ದಂಗ್ ಮಾಡಿದ್ರೆ ಬಿಡ್ತೀರಿ?
ಯಾರು ಬಿಟ್ಟು ಹೋಗ್ಬಿಟ್ಟಿವಿ.
ಡೀಲ್ ಡನ್.
ನಾನು, ನೀನು, ನೀನು, ನಾನು.
ನಾನು, ನಾನು, ಮುಂದೇನು?
ನನ್ನ ನೋಡಿ ಓಡಬೇಡ ನಿಲ್ಲಯ್ಯ, ನನ್ನ ಕಂಡು ಹೆದರದೆ ಬಾರಯ್ಯ. ನನ್ನ ನೋಡಿ ಓಡಬೇಡ ನಿಲ್ಲಯ್ಯ, ನನ್ನ ಕಂಡು ಹೆದರದೆ ಬಾರಯ್ಯ. ನೀ ಓಡಲು ನಿನ್ನ ಬಿಟ್ಟೇನೆ, ನೀ ಓಡಲು ನಾನು ಬಿಟ್ಟೇನೆ.
ಈ ತಾಳ ತಂದಿ ನಂದಲ್ಲ, ನೀನೇಕೆ ನನ್ನ ನಂಬಲ್ಲ.
ಹೂವಿಲ್ಲದೆ ಜೇನಿಲ್ಲ, ನೀನಿಲ್ಲದೆ ನಾನಿಲ್ಲ. ಬಾ ಬಾರೋ ಇಲ್ಲಿ ಯಾರಿಲ್ಲ, ಬಾ ಬಾರೋ ಇಲ್ಲಿ ಯಾರಿಲ್ಲ.
ಯವ್ವ, ನಾನು ಬರೋದಿಲ್ಲ. ನಮ್ಮ ಮಮ್ಮಿಗ ಮಾತು ನೋಡಿ ಏನ್ ಮಾಡ್ತೀನಿ ನಾನು.
ನಮ್ಮ ಅತ್ತೆಗ
ಸತ್ತಾಳ ಸತ್ತಾಳಕ್ಕಿ.
ಅಯ್ಯೋ, ನಮ್ಮಿಬ್ಬರ ಮದುವೆ ನೋಡದೆ ಸತ್ತು ಹೋದರ.
ಈ ಕರ್ಮ ನೋಡೋದು ಯಾ ಬೇಡ ಅಂತ ಮರ್ಗನ್ ಕಡೆ ಮೊದ್ಲ ಹೋಗ್ಬಿಟ್ಟೈತ.
ರಾಜ, 500 ವರ್ಷದಿಂದ ನೀನು ನಾನು ಸೇರೇ ಇಲ್ಲ.
ಓಯವ್ವ, ಸೊಳಸ್ಕೊಟ್ಟದ ಮಠ ಹೋಗಿ ಮತ್ತೆ ಯೂಟರ್ ನೋಡಿದ್ದಾಳೆ.
ಅದಕ್ಕೆ ನಾನು ಹೇಳಿದ ಜಾಗಕ್ಕೆ ಬಂದ್ಬಿಡ್ತೀಯ ರಾಜ?
ಎಲ್ಲಿ ಎಲ್ಲಿ?
ಅಲ್ಲೇ ಅಲ್ಲಿ
ಹಲ್ಲಿ ಕೊಡು ಜಾಗ.
ಅಲ್ಲಿ ನಿನಗೋಸ್ಕರ ಕಾಯ್ತಾ ಇರ್ತೀನಿ. ನೀನು ತರುವ ಮಲ್ಲಿಗೆಗಾಗಿ ಮುಡಿ ಕಾಯ್ತಾ ಇರು.
ಏ ಮುಚ್ಚಬಾಯ್, ಅದ ವಾಸನೆ ಎದ್ದಿರ್ತದ ಮತ್ತೆ ಯಾಕ ಮಲ್ಲಿಗೆ?
ಅದು ಒಂದಿರ್ಲಿ.
ಎರಡು ಮಿಕ್ಸ್ ನೋಡ್ರಿ ಟೇಸ್ಟ್.
ಹ್ಞೂ ರಾಜ, ನಾನು ಹೂವಾಗಿ ಅರಳ್ತೀನಿ, ನೀನು ದುಂಬಿಯಾಗಿ ಬಂದು ನನ್ನ ಜೇನು ಹೀರು ರಾಜ.
ಹೀರ್ಲೇ ಜೇನ.
ಕಿಲ ಕಿಲ, ಆ ದೇವ್ರು ನಮ್ಗೆ ಹೀರೋ ಪೈಪ್ ಕೊಟ್ಟಿಲ್ಲ.
ನಾನ್ ಬಿಡಕ್ಕಿಲ್ಲ.
ನಿನ್ನ ಕಾಲಿಗೆ ಬೀಳ್ತೀನಿ ಬಿಡ ಯವ್ವ.
ನನ್ನ ಪ್ರಾಣ ಬಿಡ್ತೀನಿ ಕರೆ, ಇನ್ನು ನಿನ್ನ ಮಾತ್ರ ನಾ ಬಿಡಂಗಿಲ್ಲ. ಹಿಂದ ಬಿದ್ದಿದ್ದಕ್ಕ ಕೇಳ್ತೀನಿ ಸಾರಿ, ಒಟ್ಟ ಬೇಜಾರು ಮಾಡ್ಕೋಬ್ಯಾಡಿ. ನೀವೇ ನನ್ನ ಗಂಡಾರಿ, ನಾನೇ ನಿಮ್ಮ ಹೆಂಡತೀರಿ. ಒಂದ್ಸಲ ಹೇಳಿ.
I love you ರೀ, I love you ರೀ, I love you ರೀ, ನೀವಂದ್ರೆ ನಂಗೆ ತುಂಬಾ ಇಷ್ಟ ಕಣ್ರಿ.
I hate you ರೀ, I hate you ರೀ. ಈಕಿ ಕೈಯ ಸಿಕ್ಕ್ರ ನಾನು ಸಾಯ್ತೀನಿ. ಕಿಡ್ನಿ ಭಾವ ಬಂದು ಗೊತ್ತಾತ್ ನಂಗ.
ನೀ ಹೂ ಅಂದ್ರ ನಾ ಗಿಚ್ಚಕ್ಕಿನಿ, ಇಲ್ಲ ಅಂದ್ರ ಹುಚ್ಚಕ್ಕಿನಿ ಹುಚ್ಚಕ್ಕಿನಿ. ಒಂದೇ ಜೀವ ಒಂದೇ ಭಾವ ನಾವೆಂದಿಗೂ, ಒಂದೇ ಜೀವ ಒಂದೇ ಭಾವ ನಾವೆಂದಿಗೂ.
ಓ ಜನದಾಗ ಯಾರು ನಾಗಪ್ಪನ್ ಕಲ್ ತೊಗೊಂಡು ಕಚ್ಚ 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 ಅಂತ ಜಜ್ಜಿದ್ದ. ಈ ಜನದಾಗ ಅವ್ನ ಹೆಂಡ್ತಿ ನಾಗವೇಣಿಯಾಗಿ ಎಡಿ ಎತ್ಕೊಂಡು ಅಡ್ಡಾಡಕತ್ತಾಳ. ಜಾತ್ರೆಗೆ ಏನೋ ಬಯಸ್ ಬಂದ್ರೆ ಏನೋ ಸಿಕ್ಕಿತ್ತಂತ. ಜಾಬೆ ತೆರಿ ಮಾಕ ಗೂಬೆ ಹೋಲೆ.
ಏಯ್, ಮದುವೆ ಮಾಡ್ಕೊಲಿ, ದಿವಸ ಮುತ್ತು ಕೊಡ್ತಾಳ ಮಗನ.
ಅಲ್ಲೇನು ಮುತ್ತು ಕೊಡ್ತಾಳಲ್ಲೇ, ತುಟ್ಟಿನ ಹತ್ತಲ್ಲ, ಬರೀ ಹಲ್ಲ ಹತ್ತುತ್ತಾವ ಇವು. ಈಗ ಝೂಮ್ ಹಾಕ್ ಹೋಗ್ಬೇಕಾರೆ 16 ದಾಡಿ ಹರ್ಕೊಂಡ ಹೋದ್ಲಕ್ಕೆ ನಾನು. ಬ್ಯಾಡ್ರು ನಿಮ್ಮವ್ರು, ನಿಮ್ಮ ಮನೆ ನೌಕರಿನೇ ಬೇಡ, ನೀವು ಬೇಡ, ಬಸ್ ಗಾಡಿ ನೀನೇ ಇಟ್ಕೋ.
ಎಲ್ಲಿ ಬಸ್ ಚಾರ್ಜ್? ಬಸ್ ನಾಗ ಫ್ರೀ ಹೋಗ್ ಮಗನ.
ಸೀರೆ ಉಟ್ಕೊಂಡು ಹೋಗ್ಲಿ.
ಏ ಬಂಗಾರಿ, ನಮ್ಮ ಅವ್ವ ಮರವಿನ ಕಾಯಿಲೆ ಐತಲ್ಲ.
ಅಕ್ಕ ಅವನು ಅವನು ಅದೊಂದು ಐತೆ.
ಹಾ.
ರೋಗಿಷ್ಟ್ರ ಫ್ಯಾಮಿಲಿ ಇವ್ರದ್ದು.
ನಮ್ಮಪ್ಪ ಮದ್ವಿ ಫೋಟೋ ತೋರಿಸಿದ್ರೆ ತಾನ ಸುದ್ದಾಕಳ.
ಅದೇ ಅದೇ ಪಟ ಹಂಗಾರ ರಿಸ್ಕ್ ತೊಗೊಂಡಿರ್ಬೋದು ನಾನು.
ಏ ಸುದ್ದಾಕಳ. ನಡಿ ಬಂಗಾರ, ಹೊಲ್ದಾಗ ನೀರ್ ಹಾಸ್ಬೇಕಂದೆಲ್ಲ, ನಡಿ ಬಾ ಹೋಗೋಣ.
ಅದೇ ಅದೇ ನೀರು ಹಾಸ್ತಾರ. ನಿಮ್ಮ ಅವ್ವ ಮಾಡಿರೋ ಹೊರ್ತಕ್ಕೆ ಫುಟ್ಬಾಲ್ ತಿರುಗಿ ಬಿದ್ದಾವ. ಇನ್ನು 1.5 ತಿಂಗಳು ಪಂಪ್ ಸೆಟ್ ಸನಿಕ ಬರಕ್ ಹೋಗ್ಬೇಡಿ ಅವನಿ. ನನಗ ನೀರ್ ಹಾಸ್ದಂಗ ಆಗೈತಿ.
ಬಂಗಾರ, ಏ
ಅಲ್ಲ, ಅವೇ ಅವೇ. ಅಯ್ಯ ಪಾಪ, ಹುಡುಗಿ ಪರಿಸ್ಥಿತಿ ಏನಾತ್ ನೋಡ್ರಿ. ಲವ್ವರ್ ಆಗಿ ಬಂದ ಕಾಕ ಆಗಿ ಕುಂತ. ಏ, ಈ ವಿಷಯ ಇಲ್ಲಿಗೆ ಬಿಡಂಗಿಲ್ಲ. ನಮ್ಮ ಮಾವನ ಮುಂದೆ ಹೇಳಿ ಯಾವ ಮಗನ ಊರು ಬಿಡಿಸಿ ನಮ್ಮ ಹುಡುಗಿನ ಹೊಡಕೊಳಕ ಬೇಕ. ನಡುವೂರಾಗ ಕಡದರ ಕಡಿಲಿ ತರತೀನಿ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕೆ ನನಗಿಲ್ಲ.